ಸ್ನೇಹಿತರು ಎಲ್ರಿಗೂ ನಮಸ್ಕಾರ. For the very first time ಯಾರೆಲ್ಲ ನಮ್ಮ ವಾಹಿನಿನ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗಿ ಒಂದು ಅಪ್ಡೇಟ್ ಇದೆ. ಸೊ ಇದುವರೆಗೂ ಕೂಡ ಇಂಟರ್ನಲ್ ರಿಸರ್ವೇಷನ್ಸ್ ವರದಿಗಳು ಪೂರ್ಣ ಪ್ರಮಾಣದಲ್ಲಿ ಬಂದಿಲ್ಲದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಈ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗೆ ಯಾವುದೇ ಪ್ರಕ್ರಿಯೆಗಳನ್ನು ಅವರು ಟೇಕ್ ಆಫ್ ಮಾಡಿರಲಿಲ್ಲ. ಸೊ ಈಗೇನಾಗಿದೆ, ಈ ಒಳ ಮೀಸಲಾತಿಗೆ ಸಂಬಂಧಪಟ್ಟಾಗೆ ಅಂಕಿ ಅಂಶಗಳ ಮಾಹಿತಿಯನ್ನ ಕಲೆ ಹಾಕ್ತಕ್ಕಂಥ ಒಂದಷ್ಟು ಪ್ರಕ್ರಿಯೆಗಳು ಅಥವಾ ಅದರ ಕೆಲಸಗಳು ಸೊ ನಾಳೆಯಿಂದ ಆರಂಭ ಆಗ್ತದೆ, ಅಂದ್ರೆ 5ನೇ ತಾರೀಕಿಂದ ಈಗ. ಹಾಗಾಗಿ ಎಜುಕೇಶನ್ ಮಿನಿಸ್ಟರ್ ಹೇಳಿರುವಂಥದ್ದು, ಸೊ ಒಳ ಮೀಸಲಾತಿಯ ಪೂರ್ಣ ಪ್ರಮಾಣದ ವರದಿ ಬಂದ ಕೂಡಲೇ ನಾವು ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತ ಎಲ್ಲಾ ಪ್ರಕ್ರಿಯೆಗಳನ್ನ ಆರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ವೆರಿ ಇಂಪಾರ್ಟೆಂಟ್ಲಿ ಫಸ್ಟ್ ಯಾವುದಕ್ಕೆ ಹೊತ್ತು ಒಂದು ಸುತ್ತೋಲೆ ಅಥವಾ ಒಂದು ಆದೇಶ ಅಂತ ಫಸ್ಟ್ ಬಿಡುಗಡೆ ಮಾಡಿದ್ರು KK ಭಾಗಕ್ಕೆ. ಅದಾದ ನಂತರದಲ್ಲಿ ಸೊ ನಮ್ಮ ಭಾಗಕ್ಕೂ ಕೂಡ ಒಂದಷ್ಟು ಕಾಲ್ಫರ್ ಮಾಡಬೇಕು ಅಂತ ಏನು ಹೇಳಿದ್ರು, ಅದ್ರ ಬಗ್ಗೆ ಗಮನ ಹರಿಸ್ಕೊಂಡು ಸೊ ಅದರ ನೋಟಿಫಿಕೇಶನ್ಸ್ ಅನ್ನ ಮ್ಯಾಕ್ಸಿಮಮ್ ತ್ವರಿತಗತಿಯಲ್ಲಿ ಮಾಡಿದ್ರೆ ಅವರು ಕೊಟ್ಟಂತ ಹೇಳಿಕೆಗಳಿಗೆ ಎಲ್ಲೋ ಒಂದ್ ಕಡೆ ಸರಿ ಅಂತ ಅನಿಸುತ್ತೆ ಅಂತಕ್ಕಂಥದ್ದು ಇದು ಎಷ್ಟೋ ಜನ ಟೀಚರ್ ಆಸ್ಪಿರೆಂಟ್ಸ್ ಒಂದು ಭಾವನೆ ಆಗಿದೆ. ಈಗ ನೋಡಿ ಈಗ ಏನ್ ಹೇಳಿದ್ರೆ ಅಂತ ಕ್ವಿಕ್ ಆಗಿ ಮುಗಿಸ್ಬಿಡ್ತೀನಿ ನಾನು. ಸೊ ವೆರಿ ಫಸ್ಟ್ ಹೆಡಿಂಗ್ ಅಲ್ಲಿ ರಾಜ್ಯ ಸರ್ಕಾರದಿಂದ ಗುಡ್ ನ್ಯೂಸ್ ಅಂತ ಇದೆ. ಶೀಘ್ರದಲ್ಲೇ 19,000 ಆಫ್ ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅಂತ ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ರಾಜ್ಯ ಸರ್ಕಾರ ಹೇಳಿರ್ತಕ್ಕಂಥದ್ದು. ಸೊ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ಈ ಬಗ್ಗೆ ನಗರದ ಕ್ವೀನ್ಸ್ ರಸ್ತೆಯಲ್ಲಿನ ಕೆಪಿಸಿಸಿ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ದು, ಸರ್ಕಾರಿ ಶಾಲೆಗಳಲ್ಲಿ ಕೆಲ ಮೂಲಭೂತ ಸೌಕರ್ಯಗಳ ಅಭಾವ ಇರುವುದು ನಿಜ, ಈ ಸಮಸ್ಯೆಯನ್ನ ಹಂತ ಹಂತವಾಗಿ ಬಗೆಹರಿಸಲಾಗುವುದು. ಆಲ್ಮೋಸ್ಟ್ ತುಂಬಾ ಕಡೆ ಇದೆ. ಇಂಟೀರಿಯರ್ ಸ್ಕೂಲ್ಸ್ ಅಲ್ಲಂತೂ ಬಿಲ್ಡಿಂಗ್ಗಳ ಶಿಥಿಲಾವಸ್ಥೆ ಆಗಿರ್ಬೋದು, ಅಂದ್ರೆ ಎಲ್ಲಾ ಸಮಸ್ಯೆಗಳನ್ನು ಕೂಡ ಅದು ಫೇಸ್ ಮಾಡ್ತಕ್ಕಂಥ ಒಂದು ಏರಿಯಾಗಳು ಇವೆಲ್ಲವೂ ಕೂಡ ನೋಡಿ ಇಲ್ಲಿ ಹೇಳ್ತಾರೆ. ಸೊ ಮುಂದುವರೆದಂತೆ ಹಾಗೆ ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಕರ ಕೊರತೆ ಇದ್ದು ಶೀಘ್ರವೇ ರಾಜ್ಯದಲ್ಲಿ 19,000 ಶಿಕ್ಷಕರ ನೇಮಕಾತಿ ಮಾಡಲಾಗುವುದು ಅಂತ ಹೇಳಿದ್ದಾರೆ. ಸೊ ರಾಜ್ಯದಲ್ಲಿ ಇದು it is very important. ರಾಜ್ಯದಲ್ಲಿ ಒಳ ಮೀಸಲಾತಿ ಸಂಬಂಧ ನಿವೃತ್ತ ನ್ಯಾಯಮೂರ್ತಿಗಳಾದಂಥ ನಾಗಮೋಹನ್ ದಾಸ್ ಸಮಿತಿಯು ವರದಿ ನೀಡಿದ ಬಳಿಕ 19,000 ಶಿಕ್ಷಕರ ನೇಮಕಾತಿ ಮಾಡಲಾಗುವುದು. ರಾಜ್ಯದ ಕಲ್ಯಾಣ ಕರ್ನಾಟಕ ಭಾಗದ ಶಾಲೆಗಳಿಗೆ 5,000 ಶಿಕ್ಷಕರು, ಉಳಿದ ಭಾಗದಲ್ಲಿ 5,000 ಸೇರಿ 10,000 ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳುವುದಾಗಿ ಈಗಾಗಲೇ ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ. KK ಭಾಗಕ್ಕೆ 5,000 ಅಂತ ಹೇಳಿದರೆ ನೋಡಿ, ಇದನ್ನು ಹೇಳಿದ್ದಾರೆ. ಈಗ ಉಳಿದ ಭಾಗ ಅಂತಂದ್ರೆ ಕಲ್ಯಾಣ ಕರ್ನಾಟಕೇತರ ಪ್ರದೇಶಗಳು ಅಥವಾ ಭಾಗಗಳು ಅಂತ ಅರ್ಥ. ಅಲ್ಲಿಯೂ ಕೂಡ ಒಂದು 5,000 ಮಾಡಬೇಕು ಅಂತ. ಸೊ ಒಟ್ಟಾರೆಯಾಗಿ 10,000. ಅದಾದ ನಂತರದಲ್ಲಿ ಇದರ ಜೊತೆಗೆ ಇನ್ನೂ 9,000 ಹುದ್ದೆಗಳು ಸೇರಿ ಸುಮಾರು 19,000 ಶಿಕ್ಷಕರನ್ನ ನೇಮಕ ಮಾಡಿಕೊಳ್ಳುವ ಉದ್ದೇಶವಿದೆ ಅಂತ ಹೇಳಿದ್ದಾರೆ. ಸೊ ನಮ್ಗೇನು ಅಂದ್ರೆ ಒಂದು ಕ್ಲಿಯರ್ ಕಟ್ ಶಾರ್ಟ್ ಬೇಕು ಇದಕ್ಕೆಲ್ಲ. ಸೊ ಆಕ್ಯುರೇಟ್ ಆಗಿ ಹೇಳ್ಬೇಕು ಅಥವಾ ಅಥೆಂಟಿಕ್ ಆಗಿ ಹೇಳ್ಬೇಕು. ಈಗ ಹೇಳಿದರೆ ಈಗ ಎಷ್ಟು ತಿಂಗಳ ಕಾಲ ತುಂಬಾ ಜನ ಎಲ್ಲ ವೇಟ್ ಮಾಡಿ ಸಾಕಾಗ್ಬಿಡಿದೆ. ಈಗ ಈ ಮಧ್ಯದಲ್ಲಿ ಈ ಪ್ರಕ್ರಿಯೆಗಳಾಗುತ್ತೆ, ನೋಟಿಫಿಕೇಶನ್ ಆಗುತ್ತೆ ಅಂತ ಅನ್ಕೊಂಡಿದ್ರು. ಸೊ ಈಗೇನಾಗಿತ್ತು, ಇಂಟರ್ನಲ್ ರಿಸರ್ವೇಷನ್ಸ್ ಯಾವಾಗ ಚರ್ಚೆಗಳಾಯಿತು, ಅದು ಈಗ ಅವರು ವರದಿಯನ್ನು ಕೊಟ್ಟರು ನಾಗಮೋಹನ್ ದಾಸ್ ಅವರು. ಈಗ ಮತ್ತೆ CM ಅವರು ಗಡುವು ಕೇಳಿದ್ದಾರೆ. ಸೊ ಪೂರ್ಣ ಪ್ರಮಾಣದ ವರದಿಯನ್ನು ಕೊಡಬೇಕಾದ್ರೆ ಅದರ ಅಂಕಿಅಂಶಗಳು ಕರೆಕ್ಟ್ ಆಗಬೇಕು, ಅದಕ್ಕೆ ಒಂದಷ್ಟು ತಿಂಗಳುಗಳ ಕಾಲಾವಕಾಶ ಕೊಡಿ ಅಂತ. ಸೊ ಆ ಹಿನ್ನೆಲೆಯಲ್ಲಿ ಈಗ ಕಂಪ್ಲೀಟ್ ಅದರ ಪಿಕ್ಚರ್ ಬರೋ ತನಕನೂ ಈಗ ಯಾವುದೇ ಪ್ರಕ್ರಿಯೆಗಳು ಆರಂಭ ಆಗಲ್ಲ ಅಂತ ಹೇಳಿದ್ರು. ಸೊ ಬಂದ ನಂತರದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ ಅದು, ನಾನು ಆರಂಭದಲ್ಲಿ ಹೇಳ್ದ ಹಾಗೆ. ಸೊ ಆ ಟೈಮ್ ಬೌಂಡಿಂಗ್ ತುಂಬಾ ಕಡಿಮೆ ಕೊಟ್ಟಿದ್ದಾರೆ. ಅಂದ್ರೆ ಸೊ ಒಂದು ಫ್ಯೂ ಡೇಸಲ್ಲಿ ಕಂಪ್ಲೀಟ್ ಮಾಡಲಿಕ್ಕೆ ಅದನ್ನ ಮುಗಿಸೋ ರೀತಿಯಲ್ಲಿ ಈಗಾಗಲೇ ಸುತ್ತೋಲೆಗಳನ್ನ ಹಾಕ್ಬಿಟ್ಟಿದ್ದಾರೆ. ಸರ್ಕಾರಿ ಶಾಲೆಗಳ ಸಹ ಶಿಕ್ಷಕರನ್ನ ಅಲ್ಲಿ ಆಯ್ಕೆ ಮಾಡಿರುವಂಥದ್ದು, ಒಳ ಮೀಸಲಾತಿಯ ಅಂಕಿಅಂಶಗಳನ್ನ ಕಲೆ ಹಾಕ್ಲಿಕ್ಕೆ ಈಗ. ಸೊ ಇಷ್ಟು ಹೇಳಿದ್ದಾರೆ. ನೋಡೋಣ ಈಗ ನಾವು ಕೂಡ ತುಂಬಾ, and we are also anxiously waiting for that notifications. ನಾವು ಕೂಡ ಕಾತುರದಿಂದ ಕಾಯ್ತಾ ಇದೀವಿ ನಾವು ಈಗ ಯಾವಾಗ ಆಗುತ್ತೆ, ಯಾವಾಗ ಬಿಡ್ತಾರೆ, ಏನು ಕತೆ, ಅಟ್ಲೀಸ್ಟ್ ಅದಕ್ಕೆ ಸಂಬಂಧಪಟ್ಟಾಗ ಏನಾದ್ರು ಸಣ್ಣ ಅಥೆಂಟಿಕ್ ಹಿಂಟ್ಸ್ ಏನಾದ್ರು ಸಿಗುತ್ತಾ ಅಂತ ನಾವು ಕಾಯ್ತಾ ಇರ್ತೀವಿ. ತುಂಬ ಜನ ಕೇಳ್ತಾ ಇರ್ತಾರೆ ಟೀಚರ್ ಎಕ್ವಿಪ್ಮೆಂಟ್ ಕತೆ ಏನಾಯ್ತು ಏನಾಯ್ತು ಅಂತ. ಅಟ್ಲೀಸ್ಟ್ ಅಪ್ಕಮಿಂಗ್ ಏನೆಲ್ಲ ಬರುತ್ತೆ ಅದನ್ನಾದ್ರೂ ಹೇಳಬೇಕಲ್ಲ. ಅದನ್ನು ಹೇಳದೇ ಇದ್ರೆ I think somewhere ಎಲ್ಲೋ ಒಂದ್ ಕಡೆ ಸೊ ಮಾಹಿತಿಗಳು ಕಾಲ ಕಾಲಕ್ಕೆ ರವಾನೆ ಆಗಲ್ಲ ಅಂತಕ್ಕಂಥದ್ದು ಸೊ ನನ್ನ ಭಾವನೆ ಅಷ್ಟೇ. ಆ ಹಿನ್ನೆಲೆಯಲ್ಲಿ ಈ ಪ್ರಯತ್ನ. ಸೊ ಧನ್ಯವಾದ. ನೋಡೋಣ, ಇನ್ ಕೇಸ್ ಇದು ಸಂಬಂಧಪಟ್ಟಾಗ ಯಾವ್ದಾದ್ರು ಬಿಡುಗಡೆ ಆಯಿತು ಅಂದ್ರೆ ಅದನ್ನು ಹೇಳ್ತೀನಿ ನಾನು. Thank you so much.